ಗಂಗಾವತಿ ನಗರದ ಹಿರೇಚಂದಕಲ್ ವೀರಾಪುರದಲ್ಲಿರುವ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಹಬ್ಬದ ಪ್ರಯುಕ್ತ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾದ ದರೋಜಿ ನಾಗರಾಜ ಶ್ರೇಷ್ಠಿ ಮಾರ್ಗದರ್ಶನದಲ್ಲಿ ಶ್ರೀ ವಾಸವಿ ಮಹಿಳಾ ಮಂಡಳಿ ಇವರ ನೇತೃತ್ವದಲ್ಲಿ ಎರಡನೆಯ ದಿನವಾದ ಇಂದು ಬೆಳಗ್ಗೆ ಶ್ರೀ ಗಾಯತ್ರಿ ದೇವಿ ಅಲಂಕಾರ ಮಾಡಿ ಮಣಿದೀಪ ವರ್ಣನೆ ಅರ್ಚನೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷರು ರುಕ್ಮಿಣಿ ಮಾತನಾಡಿ, ಶರನ್ನವರಾತ್ರಿ ಮುಗಿಯುವವರೆಗೂ ದಿನಾಲೂ ಮಧ್ಯಾಹ್ನ 11:05ರಿಂದ ಶ್ರೀ ಅಮ್ಮನವರಿಗೆ ಅರ್ಚನೆ ಹಾಗೂ ಅಲಂಕಾರಗಳು ಮಾಡಲಾಗುತ್ತದೆ. ಆದ್ದರಿಂದ ಸಮಾಜದ ಎಲ್ಲ ಮಹಿಳೆಯರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮ ದೇವಸ್ಥಾನದ ಅರ್ಚಕರಾದ ಪ್ರಭಾಕರ್ ಕುಲಕರ್ಣಿ ಅವರಿಂದ ಅಮ್ಮನವರಿಗೆ ಅಭಿಷೇಕವನ್ನ ಮಾಡಿ ಎಲ್ಲರಿಗೂ ಆಶೀರ್ವಾದ ನೀಡಿದರು. ನಂತರ ಅನ್ನ ಸಂತರ್ಪಣೆ ನೆರವೇರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ತೆರೆ ಎಳೆಯಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಮಂಡಳಿಯ ಸದಸ್ಯರಾದ ಪದ್ಮಾವತಿ, ಅರ್ಚನಾ, ಉಷಾ, ಮಂಜುಳಾ, ದಮ್ಮೂರ್, ರಾಧಿಕಾ, ಸಂಪತ್, ಲಕ್ಷ್ಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, NKS TV4 news, Gangavathi.
ನೆಲೆಯು ಚಿಂತಾಮಣಿಗಳ ಮಂದಿರದಲ್ಲಿ ಪಂಚಪ್ರಗಳು ಚಿಂತಾಮಣಿ ಪರಮೇಶ್ವರಿ ನಿತ್ಯವೂ ಸ್ಮರಿಸಿ ತನು ಮನದಿಂದ ಅರ್ಚಿಸಿದವರಿಗೆ ಅಪಾರ ಸಂಪತ್ತು. ಅನ ಗೃಹಗಳು ನಿರ್ಮಿಸಿದವರಿಗೆ 9 ಬಾರಿ ಪಠನೆಯ ಮಾಡಲು ಎಲ್ಲರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿ ದೀಪವು. ಇದುವೇ ನಮ್ಮ ಕೈವಲ್ಯವು, ಇದುವೇ ನಮ್ಮ ಕೈವಲ್ಯವು ಶಿವಕಾಮೇ.
ಕುಲಬಾಂಧವರಿಗೆ ವಾಸವಿ. ಇಂದು ನವರಾತ್ರಿಯ ಪ್ರಯುಕ್ತ ವಾಸವಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಲೋಕ ಕಲ್ಯಾಣಾರ್ಥಕವಾಗಿ ಮಣಿದೀಪ ವರ್ಣನೆಯ ಅರ್ಚನೆಯನ್ನು ಇಟ್ಟುಕೊಂಡಿದ್ದೇವೆ. ಸಮಸ್ತ ಲೋಕ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇದ್ದೀವಿ.
ವಿಶೇಷವಾಗಿ ನಮ್ಮ ಅಮ್ಮನವರಿಗೆ ಇವತ್ತು ಗಾಯತ್ರಿ ದೇವಿ ಅಲಂಕಾರ ಮಾಡಿದ್ದೀವಿ. ಮಣಿದ್ವೀಪ ವರ್ಣನೆ ಪೂಜೆ ಇಟ್ಕೊಂಡಿದ್ದೀವಿ. ಇವತ್ತು ಎರಡನೇ ಅವತಾರ, ಇವತ್ತು ಪ್ರಥಮ ಶೈಲಪುತ್ರಿ, ದ್ವಿತೀಯ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯಾಗಿ ನಮ್ಮಮ್ಮ ಇವತ್ತು ವಾಸವಿ ಮಾತೆ ಗಾಯತ್ರಿ ದೇವಿಯಾಗಿ ಇವತ್ತು ಅಲಂಕಾರ ಮಾಡಿದ್ದೀವಿ. ಸರ್ವರಿಗೂ ಆದರದ ಸ್ವಾಗತ.